ಮತ್ತೊಂದು ಕಡೆಯಲ್ಲಿ ಈ ಕುರ್ಚಿ ಕಾದಾಟದ ಬಗ್ಗೆ ವಾಟಾಳ್ ನಾಗರಾಜ್ ಕಾಂಗ್ರೆಸ್ನ ಹೈಕಮಾಂಡ್ಗೆ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಚೂರು ಜಾಗ್ರತೆ ತಪ್ಪಿದ್ರೂ ಕೂಡ ಅನಾಹುತ ಆಗೋದು ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಬಹಳ ಸೂಕ್ಷ್ಮವಾಗಿ ಈ ವಿಚಾರವನ್ನ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿ ವಾಟಾಳ್ ನಾಗರಾಜ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ದುಡುಕಿದ್ರೆ ರಾಜ್ಯಕ್ಕೇನೆ ಅಪಾಯ. ಹೈಕಮಾಂಡ್ಗೆ ವಾಟಾಳ್ ನಾಗರಾಜ್ ಅವರ ಎಚ್ಚರಿಕೆ. ಹೈಕಮಾಂಡ್ ಗೌರವಯುತವಾಗಿ ನಡೆದುಕೊಳ್ಳಬೇಕು ಈ ವಿಚಾರದಲ್ಲಿ. ಇದು ಅಧಿಕಾರಿಗಳ ವರ್ಗಾವಣೆ ಮಾಡದಂತಲ್ಲ. ಮುಖ್ಯಮಂತ್ರಿ ಬದಲಾವಣೆ ಅನ್ನೋದು ಅತ್ಯಂತ ಸೂಕ್ಷ್ಮವಾದ ವಿಚಾರ. ಸಿದ್ದರಾಮಯ್ಯನವರಂತಹ ವ್ಯಕ್ತಿ ಮೂರು ಪಕ್ಷದಲ್ಲೂ ಇಲ್ಲ. ಬದಲಾವಣೆ ವಿಚಾರವನ್ನು ಸುಲಭವಾಗಿ ಪರಿಗಣಿಸಬೇಡಿ ಅಂತ ಹೇಳಿ ವಾಟಾಳ್ ನಾಗರಾಜ್ ಪ್ರತಿಕ್ರಿಯೆ ನೀಡಿದ್ದಾರೆ.
ಮಾಡಿದ್ರೆ ಇಡೀ ರಾಜ್ಯದಲ್ಲಿ ದಂಗೆ ದಂಗೆ ಹೇಳ್ತಾರೆ ಜನ. ಅದು ಸುಲಭ ಅಲ್ಲ. ಇದು ನಾನು ಈ ಮಾತನ್ನ ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಯಾವ ಕಾರಣದಿಂದ ನೀವು ಬದಲಾವಣೆ ಮಾಡ್ತೀರಿ? ನಿಮ್ ರಾಜಕಾರಣ ಇರ್ಬೋದು, ಬದಲಾವಣೆ ಮಾಡ್ಬೇಕಾದ್ರೆ ಏನಾದರೂ ಅವ್ರ ಮೇಲೆ ಯಾವುದೇ ಒಂದು ತಪ್ಪು ಬೇರೆ ವಿಚಾರಗಳಲ್ಲಿ ಅವರು ಏನಿಲ್ಲ, ಬಹಳ ಗಂಭೀರವಾಗಿದ್ದಾರೆ, ಒಳ್ಳೆ ಆಡಳಿತ ನಡೆಸಿದ್ದಾರೆ. ಮತ್ತು ಆ ವಯಸ್ಸಿನಲ್ಲಿ ಯಾರು ಕಾಂಗ್ರೆಸ್ನಲ್ಲೂ ಆ ತರದವರಿಲ್ಲ, ಬಿಜೆಪಿಲೂ ಇಲ್ಲ, ಜೆಡಿಎಸ್ನಲ್ಲೂ ಇಲ್ಲ. ಆದ್ರಿಂದ ನನ್ನ ಇದ್ರ ಪ್ರಕಾರ ಎಲ್ಲಿವರೆಗೆ ಸಿದ್ದರಾಮಯ್ಯನ ಇರ್ತಾರೆ ಆರೋಗ್ಯ Congress high command ನಡ್ಕೊಳ್ಬೇಕಾಗಿದೆ. ಈ ಬದಲಾವಣೆ ಬದಲಾವಣೆ ಅಂದ್ರೆ ಅಧಿಕಾರಿಗಳನ್ನ ವರ್ಗ ಮಾಡದಾಗ ಮಾಡೋದಲ್ಲ, ಇದಕ್ಕೊಂದು ಗೌರವ ಇದೆ. ಅದರಲ್ಲೂ ಸಿದ್ದರಾಮಯ್ಯ ಈಗಾಗಲೇ ಅವರು ಸುಮಾರು 50 ವರ್ಷದಿಂದ ರಾಜಕಾರಣಿ ಇದ್ದಾರೆ. ಮಂತ್ರಿ ಆಗಿದ್ದರು, ಉಪಮಂತ್ರಿ ಆಗಿದ್ರು, ಉಪಮುಖ್ಯಮಂತ್ರಿ ಆಗಿದ್ದರು, ಹಣಕಾಸು ಸಚಿವರಾಗಿ ಇಡೀ ದೇಶದಲ್ಲೇ ಹೆಚ್ಚಿನ ಹಣಕಾಸಿನ ಆಯವ್ಯಯವನ್ನ ಮಂಡಿಸಿರ್ತಕ್ಕಂಥವರು ಸಿದ್ದರಾಮಯ್ಯ. ಮುಖ್ಯಮಂತ್ರಿಯಾಗಿ ಸುಮಾರು 7 ವರ್ಷ. ಮತ್ತು ಸಿದ್ದರಾಮಯ್ಯನೇ ಏನಾದರೂ ನೀವು ಬದಲಾವಣೆ ಮಾಡಿದರೆ ಆ ತರ ಮತ್ತೊಬ್ಬ ವ್ಯಕ್ತಿ ಕಾಂಗ್ರೆಸ್ನಲ್ಲೂ ಇಲ್ಲ, ಬಿಜೆಪಿಲೂ ಇಲ್ಲ, ಜೆಡಿಎಸ್ನಲ್ಲೂ ಇಲ್ಲ. ಸಿದ್ದರಾಮಯ್ಯ ಇದೇ ಕೊನೆ ಕೊಂಡಿ. ಸಿದ್ದರಾಮಯ್ಯ ಬಹಳ ಗೌರವಯುತವಾದ ವ್ಯಕ್ತಿ. ನೀವು ಹೈಕಮಾಂಡ್ನವರು ಇದನ್ನು ಸುಲಭ ತಿಳ್ಕೊಳಕ್ ಹೋಗ್ಬೇಡಿ. ಸಿದ್ದರಾಮಯ್ಯನ ಕೆಳಗಿಳಿಸೋದಿಯಲ್ಲ, ಬಹಳ ಅತ್ಯಂತ ಘೋರ ಅನ್ಯಾಯ, ಇಡೀ ರಾಜ್ಯಕ್ಕೆ ಮಾಡದ ಅನ್ಯಾಯ ಆಗುತ್ತೆ. ಅದ್ಭುತವಾದ ಪ್ರಜಾತಂತ್ರ ವ್ಯವಸ್ಥೆಗೆ ಇದೊಂದು ಅಪಕಾರಿ ಬೆಳವಣಿಗೆ.
ನೀವು ಬದಲಾವಣೆ ಮಾಡ್ತೀವಿ ಅಂದ್ರೆ ಇದೇನು ಅಧಿಕಾರಿಗಳು ಬದಲಾವಣೆ ಮಾಡ್ದಾಗ ಮಾಡಕ್ ಆಗೋದಿಲ್ಲ. 2 ವರ್ಷ ನೀವು, 2 ವರ್ಷ ಇದಾಗೋದಿಲ್ಲ. ನಾ ಹೇಳ್ತೀನಿ, ಗಂಭೀರವಾಗಿ, ಗೌರವದಿಂದ, ಪ್ರಾಮಾಣಿಕವಾಗಿ ಹೈಕಮಾಂಡ್ ನಡ್ಕೋಬೇಕಾಗಿ. ಗಂಭೀರವಾಗಿ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡೋದು ಇದೆಯಲ್ಲ, ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. Congress high command ನಡ್ಕೊಳ್ಬೇಕು.
ಮತ್ತೊಂದು ಕಡೆಯಲ್ಲಿ ಈ ಕುರ್ಚಿ ಕಾದಾಟದ ಬಗ್ಗೆ ವಾಟಾಳ್ ನಾಗರಾಜ್ ಕಾಂಗ್ರೆಸ್ನ ಹೈಕಮಾಂಡ್ಗೆ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಚೂರು ಜಾಗ್ರತೆ ತಪ್ಪಿದ್ರೂ ಕೂಡ ಅನಾಹುತ ಆಗೋದು ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಬಹಳ ಸೂಕ್ಷ್ಮವಾಗಿ ಈ ವಿಚಾರವನ್ನ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿ ವಾಟಾಳ್ ನಾಗರಾಜ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ದುಡುಕಿದ್ರೆ ರಾಜ್ಯಕ್ಕೇನೆ ಅಪಾಯ. ಹೈಕಮಾಂಡ್ಗೆ ವಾಟಾಳ್ ನಾಗರಾಜ್ ಅವರ ಎಚ್ಚರಿಕೆ. ಹೈಕಮಾಂಡ್ ಗೌರವಯುತವಾಗಿ ನಡೆದುಕೊಳ್ಳಬೇಕು ಈ ವಿಚಾರದಲ್ಲಿ. ಇದು ಅಧಿಕಾರಿಗಳ ವರ್ಗಾವಣೆ ಮಾಡದಂತಲ್ಲ. ಮುಖ್ಯಮಂತ್ರಿ ಬದಲಾವಣೆ ಅನ್ನುವುದು ಅತ್ಯಂತ ಸೂಕ್ಷ್ಮವಾದ ವಿಚಾರ. ಸಿದ್ದರಾಮಯ್ಯನವರಂತಹ ವ್ಯಕ್ತಿ ಮೂರು ಪಕ್ಷದಲ್ಲೂ ಇಲ್ಲ. ಬದಲಾವಣೆ ವಿಚಾರವನ್ನು ಸುಲಭವಾಗಿ ಪರಿಗಣಿಸಬೇಡಿ ಅಂತ ಹೇಳಿ ವಾಟಾಳ್ ನಾಗರಾಜ್ ಪ್ರತಿಕ್ರಿಯೆ ನೀಡಿದ್ದಾರೆ.
ಮಾಡಿದ್ರೆ ಇಡೀ ರಾಜ್ಯದಲ್ಲಿ ದಂಗೆ ದಂಗೆ ಹೇಳ್ತಾರೆ ಜನ. ಅದು ಸುಲಭ ಅಲ್ಲ. ಇದು ನಾನು ಈ ಮಾತನ್ನ ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಯಾವ ಕಾರಣದಿಂದ ನೀವು ಬದಲಾವಣೆ ಮಾಡ್ತೀರಿ? ನಿಮ್ ರಾಜಕಾರಣ ಇರ್ಬೋದು, ಬದಲಾವಣೆ ಮಾಡ್ಬೇಕಾದ್ರೆ ಏನಾದರೂ ಅವ್ರ ಮೇಲೆ ಯಾವುದೇ ಒಂದು ತಪ್ಪು ಬೇರೆ ವಿಚಾರಗಳಲ್ಲಿ ಅವರು ಏನಿಲ್ಲ, ಬಹಳ ಗಂಭೀರವಾಗಿದ್ದಾರೆ, ಒಳ್ಳೆ ಆಡಳಿತ ನಡೆಸಿದ್ದಾರೆ. ಮತ್ತು ಆ ವಯಸ್ಸಿನಲ್ಲಿ ಯಾರು ಕಾಂಗ್ರೆಸ್ನಲ್ಲೂ ಆ ತರದವರಿಲ್ಲ, ಬಿಜೆಪಿಲೂ ಇಲ್ಲ, ಜೆಡಿಎಸ್ನಲ್ಲೂ ಇಲ್ಲ. ಆದ್ರಿಂದ ನನ್ನ ಇದ್ರ ಪ್ರಕಾರ ಎಲ್ಲಿವರೆಗೆ ಸಿದ್ದರಾಮಯ್ಯನ ಇರ್ತಾರೆ ಆರೋಗ್ಯ Congress high command ನಡ್ಕೊಳ್ಬೇಕಾಗಿದೆ. ಈ ಬದಲಾವಣೆ ಬದಲಾವಣೆ ಅಂದ್ರೆ ಅಧಿಕಾರಿಗಳನ್ನ ವರ್ಗ ಮಾಡ್ದಾಗ ಮಾಡೋದಲ್ಲ. ಇದಕ್ಕೊಂದು ಗೌರವ ಇದೆ. ಅದರಲ್ಲೂ ಸಿದ್ದರಾಮಯ್ಯ ಈಗಾಗಲೇ ಅವರು ಸುಮಾರು 50 ವರ್ಷದಿಂದ ರಾಜಕಾರಣಿ ಇದ್ದಾರೆ. ಮಂತ್ರಿ ಆಗಿದ್ದರು, ಉಪಮಂತ್ರಿ ಆಗಿದ್ರು, ಉಪಮುಖ್ಯಮಂತ್ರಿ ಆಗಿದ್ದರು, ಹಣಕಾಸು ಸಚಿವರಾಗಿ ಇಡೀ ದೇಶದಲ್ಲೇ ಹೆಚ್ಚಿನ ಹಣಕಾಸಿನ ಆಯವ್ಯಯವನ್ನ ಮಂಡಿಸಿರ್ತಕ್ಕಂಥವರು ಸಿದ್ದರಾಮಯ್ಯ. ಮುಖ್ಯಮಂತ್ರಿಯಾಗಿ ಸುಮಾರು 7 ವರ್ಷ. ಮತ್ತು ಸಿದ್ದರಾಮಯ್ಯನೇ ಏನಾದರೂ ನೀವು ಬದಲಾವಣೆ ಮಾಡಿದರೆ ಆ ತರ ಮತ್ತೊಬ್ಬ ವ್ಯಕ್ತಿ ಕಾಂಗ್ರೆಸ್ನಲ್ಲೂ ಇಲ್ಲ, ಬಿಜೆಪಿಲೂ ಇಲ್ಲ, ಜೆಡಿಎಸ್ನಲ್ಲೂ ಇಲ್ಲ. ಸಿದ್ದರಾಮಯ್ಯ ಇದೇ ಕೊನೆ ಕೊಂಡಿ. ಸಿದ್ದರಾಮಯ್ಯ ಬಹಳ ಗೌರವಯುತವಾದ ವ್ಯಕ್ತಿ. ನೀವು ಹೈಕಮಾಂಡ್ನವರು ಇದನ್ನು ಸುಲಭ ತಿಳ್ಕೊಳಕ್ ಹೋಗ್ಬೇಡಿ. ಸಿದ್ದರಾಮಯ್ಯನ ಕೆಳಗಿಳಿಸೋದಿಯಲ್ಲ, ಬಹಳ ಅತ್ಯಂತ ಘೋರ ಅನ್ಯಾಯ, ಇಡೀ ರಾಜ್ಯಕ್ಕೆ ಮಾಡದ ಅನ್ಯಾಯ ಆಗುತ್ತೆ. ಅದ್ಭುತವಾದ ಪ್ರಜಾತಂತ್ರ ವ್ಯವಸ್ಥೆಗೆ ಇದೊಂದು ಅಪಕಾರಿ ಬೆಳವಣಿಗೆ. ನೀವು ಬದಲಾವಣೆ ಮಾಡ್ತೀವಿ ಅಂದ್ರೆ ಇದೇನು ಅಧಿಕಾರಿಗಳು ಬದಲಾವಣೆ ಮಾಡ್ದಾಗ ಮಾಡಕ್ಕಾಗೋದಿಲ್ಲ. 2 ವರ್ಷ ನೀವು, 2 ವರ್ಷ ಇದಾಗೋದಿಲ್ಲ. ನಾ ಹೇಳ್ತೀನಿ, ಗಂಭೀರವಾಗಿ, ಗೌರವದಿಂದ, ಪ್ರಾಮಾಣಿಕವಾಗಿ ಹೈಕಮಾಂಡ್ ನಡ್ಕೋಬೇಕಾಗಿ. ಗಂಭೀರವಾಗಿ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡೋದು ಇದೆಯಲ್ಲ, ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. Congress high command ನಡ್ಕೊಳ್ಬೇಕು. ನೀವು ಬದಲಾವಣೆ ಮಾಡಿದರೆ ಆ ತರ ಮತ್ತೊಬ್ಬ ವ್ಯಕ್ತಿ ಕಾಂಗ್ರೆಸ್ನಲ್ಲೂ ಇಲ್ಲ, ಬಿಜೆಪಿಲೂ ಇಲ್ಲ, ಜೆಡಿಎಸ್ನಲ್ಲೂ ಇಲ್ಲ. ಸಿದ್ದರಾಮಯ್ಯ ಇದೇ ಕೊನೆ ಕೊಂಡಿ. ಸಿದ್ದರಾಮಯ್ಯ ಬಹಳ ಗೌರವಯುತವಾದ ವ್ಯಕ್ತಿ. ನೀವು ಹೈಕಮಾಂಡ್ನವರು ಇದನ್ನು ಸುಲಭ ತಿಳ್ಕೊಳಕ್ ಹೋಗ್ಬೇಡಿ. ಸಿದ್ದರಾಮಯ್ಯನ ಕೆಳಗಿಳಿಸೋದಿಯಲ್ಲ, ಬಹಳ ಅತ್ಯಂತ ಘೋರ ಅನ್ಯಾಯ, ಇಡೀ ರಾಜ್ಯಕ್ಕೆ ಮಾಡದ ಅನ್ಯಾಯ ಆಗುತ್ತೆ. ಅದ್ಭುತವಾದ ಪ್ರಜಾತಂತ್ರ ವ್ಯವಸ್ಥೆಗೆ ಇದೊಂದು ಅಪಕಾರಿ ಬೆಳವಣಿಗೆ. ನೀವು ಬದಲಾವಣೆ ಮಾಡ್ತೀವಿ ಅಂದ್ರೆ ಇದೇನು ಅಧಿಕಾರಿಗಳು ಬದಲಾವಣೆ ಮಾಡ್ದಾಗ ಮಾಡಕ್ಕಾಗೋದಿಲ್ಲ. 2 ವರ್ಷ ನೀವು, 2 ವರ್ಷ ಇದಾಗೋದಿಲ್ಲ. ನಾ ಹೇಳ್ತೀನಿ, ಗಂಭೀರವಾಗಿ, ಗೌರವದಿಂದ, ಪ್ರಾಮಾಣಿಕವಾಗಿ ಹೈಕಮಾಂಡ್ ನಡ್ಕೋಬೇಕಾಗಿ. ಗಂಭೀರವಾಗಿ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡೋದು ಇದೆಯಲ್ಲ, ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. Congress high command ನಡ್ಕೊಳ್ಬೇಕು.